Hi friends, welcome back to my channel. ನಾನಿವತ್ತು ಗರ್ಭಿಣಿ ಸ್ತ್ರೀಯರ ಮೇಲೆ, ಅಂದರೆ ಪ್ರೆಗ್ನೆನ್ಸಿ ವುಮೆನ್ಸ್ ಮೇಲೆ ಮಳೆಗಾಲದಿಂದಾಗಿ, ಅಂದರೆ ಈ ಮಳೆಗಾಲದ ಸೀಸನ್ನಿಂದಾಗಿ ಯಾವ್ಯಾವೆಲ್ಲ ಎಫೆಕ್ಟ್ ಗರ್ಭಿಣಿಯರಿಗೆ ಬೀರುತ್ತೆ, ಹಾಗೆಯೇ ಯಾವ ರೀತಿಯಾಗಿ ಕೇರ್ಫುಲ್ಲಾಗಿರಬೇಕು, ಸೊ ಹಾಗೆಯೇ ಮಲೇರಿಯಾ ಕಾಯಿಲೆಯಿಂದ ಗರ್ಭಿಣಿಯರು ಹೇಗೆ ಪಾರಾಗಬಹುದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಮಳೆಗಾಲ ಅಂದರೆ ಯಾರಿಗಿಷ್ಟ ಇರೋದಿಲ್ಲ, ತುಂಬ ಜನನೇ ಲೈಕ್ ಮಾಡ್ತಾರೆ. ಎಸ್ಪೆಷಲಿ ಮಳೆ ಹನಿಯಲ್ಲಿ ನೆನಿಬೇಕು ಅಂತ ತುಂಬ ಜನ ಇಷ್ಟಪಡ್ತಿರ್ತಾರೆ. ಸೊ ಹಾಗೆಯೇ ಬಿಸಿಲಿನಿಂದ ತುಂಬ ಸೆಕೆ ಅಂತ ಫೀಲ್ ಆಗ್ತಿರ್ತಾರೆ. ಸೊ ಮಳೆ ಬಂದರೆ ಸ್ವಲ್ಪ ತಂಪು ಅಂತ ಫೀಲ್ ಆಗ್ತಿರ್ತಾರೆ. ಬಟ್ ತುಂಬ ಮಳೆಯಿಂದಾಗಿ ಅಥವಾ ಮಳೆಯಲ್ಲಿ ನೆನೆಯೋದ್ರಿಂದಾಗಿ ತುಂಬಾ ಇನ್ಫೆಕ್ಷನ್ಸು ಸಹ ಆಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಮಳೆಗಾಲದಲ್ಲಿ ತುಂಬಾ ಕಾಯಿಲೆಗಳು ಸಹ ಹೆಚ್ಚಾಗುತ್ತೆ. ಅದರಲ್ಲಿ ಮೇಯ್ನ್ ಅಥವಾ ಮೇಜರ್ ಕಾಯಿಲೆ ಅಂತ ನೋಡೋದಾದರೆ ಮಲೇರಿಯಾ ಕಾಯಿಲೆ. ಹಾಗೆಯೇ ಈ ಮಳೆಗಾಲದಿಂದಾಗಿ ಅಥವಾ ಈ ಮಳೆ ಸೀಸನ್ನಿಂದಾಗಿ ತುಂಬ ಜನ ಎಣ್ಣೆ ಪದಾರ್ಥಗಳನ್ನು ಅಥವಾ ಜಂಕ್ ಫುಡ್ಡನ್ನು ತುಂಬ ಲೈಕ್ ಮಾಡ್ತಿರ್ತಾರೆ. ಅಂದರೆ ತುಂಬ ಕ್ರೇವಿಂಗ್ಸ್ ಆಗ್ತಿರುತ್ತೆ. ಸೊ ಈ ಚಳಿಗೆ ತುಂಬ ಏನಾದರೂ ಬಿಸಿ ಬಿಸಿ ತಿನ್ನಬೇಕು ಅಂತ ತುಂಬ ಹಾಟ್ ಫುಡ್ ಅಥವಾ ಸ್ಟ್ರೀಟ್ ಫುಡ್ಡನ್ನು ಇಷ್ಟಪಟ್ಟು ತಿನ್ನೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಅದರಿಂದಾಗಿ ಔಟ್ಸೈಡ್ ಫುಡ್ಸಲ್ಲಿ ತುಂಬಾ ಆರ್ಟಿಫಿಷಿಯಲ್ ಕಂಟೆಂಟ್ಸ್ನ ಯೂಸ್ ಮಾಡಿರ್ತಾರೆ ಅಥವಾ ಪ್ರಿಸರ್ವೇಟಿವ್ ಕಂಟೆಂಟ್ಸ್ನ ಯೂಸ್ ಮಾಡಿರ್ತಾರೆ. ಸೊ ಹಾಗಾಗಿ ಆದಷ್ಟು ಸ್ಟ್ರೀಟ್ ಫುಡ್ಸ್ ಅಥವಾ ಹೊರಗಡೆ ಹೋಗಿ ತಿನ್ನೋದನ್ನು ಕಡಿಮೆ ಮಾಡಿ, ಆದಷ್ಟು ಹೆಲ್ದಿಯಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡು ತಿನ್ನೋದಕ್ಕೆ ಟ್ರೈ ಮಾಡಿ. ಮತ್ತು ಆದಷ್ಟು ವೆಜಿಟೇಬಲ್ಸ್ನ ಸ್ಟೋರ್ ಮಾಡಿರುವಂತಹ ವೆಜಿಟೇಬಲ್ಸ್ನ ಅಥವಾ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರುವಂತಹ ವೆಜಿಟೇಬಲ್ಸ್ನ ಆದಷ್ಟು ತಿನ್ನಬೇಡಿ. ಯಾಕಂತಂದರೆ ಈ ಮಳೆಯ ಸೀಸನ್ನಿಂದಾಗಿ ವೆಜಿಟೇಬಲ್ಸಲ್ಲಿ ಏನಾದರೂ ವೆಜಿಟೇಬಲ್ಸಲ್ಲಿರುವಂತಹ ಕಂಟೆಂಟ್ ಮೇಲೆ ತುಂಬ ಬ್ಯಾಕ್ಟೀರಿಯಾಸ್ ಕೂರೋ ಚಾನ್ಸಸ್ ಇದೆ. ಸೊ ಆ ಬ್ಯಾಕ್ಟೀರಿಯಾಸ್ ಕೂತಿರುತ್ತೆ, ಹಾಗೆಯೇ ಬ್ಯಾಕ್ಟೀರಿಯಾಸು ಹೆಚ್ಚಾಗೋ ಚಾನ್ಸಸ್ ಇರುತ್ತೆ. ಮಳೆಗಾಲದಲ್ಲಿ ಅದು ಬ್ಯಾಕ್ಟೀರಿಯಾಸ್ ಉತ್ಪತ್ತಿ ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ಆದಷ್ಟು ಸ್ಟೋರ್ ಮಾಡಿರುವಂತಹ ವೆಜಿಟೇಬಲ್ಸನ್ನು ಅಥವಾ ಸ್ಟೋರ್ ಮಾಡಿರುವಂತಹ ಫ್ರೂಟ್ಸನ್ನು ಅಥವಾ ಹೊರಗಡೆ ಕಟ್ ಮಾಡಿಟ್ಟಿರುವಂತಹ ಫ್ರೂಟ್ಸನ್ನು ಆದಷ್ಟು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಫ್ರೆಶ್ ವೆಜಿಟೇಬಲ್ಸ್ ಅಥವಾ ಫ್ರೆಶ್ ಫ್ರೂಟ್ಸನ್ನು, ಅಂದರೆ ಟೈಮ್ಗೆ ಸರಿಯಾಗಿ ಈಗ ಒಂದು 2 ದಿನಕ್ಕೆ ಮಾತ್ರ ನೀವು ವೆಜಿಟೇಬಲ್ಸ್ ತೊಗೊಂಬಂದು ಅದನ್ನು ವಾಶ್ ಮಾಡಿ ಯೂಸ್ ಮಾಡ್ಕೊಳ್ಳೋವಂಥದ್ದು. ಸೊ ಆ ಥರ ಟ್ರೈ ಮಾಡಿ. ಆದಷ್ಟು ತುಂಬ ದಿನ ಸ್ಟೋರ್ ಮಾಡಿರುವಂತಹ ಫ್ರೂಟ್ಸ್ ಅಥವಾ ತುಂಬ ದಿನ ಸ್ಟೋರ್ ಮಾಡಿರುವಂತಹ ವೆಜಿಟೇಬಲ್ಸನ್ನು ಆದಷ್ಟು ತಿನ್ನಬೇಡಿ. ಈ ಮಳೆಗಾಲದಲ್ಲಿ ಬ್ಯಾಕ್ಟೀರಿಯಾಸ್ ಉತ್ಪತ್ತಿ ಜಾಸ್ತಿ ಆಗೋ ಕಾರಣದಿಂದಾಗಿ ಆದಷ್ಟು ನೀರಿನಲ್ಲಿರುವಂತಹ ಬ್ಯಾಕ್ಟೀರಿಯಾಸು ಸಹ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಜಾಸ್ತಿ ಪ್ಯೂರಿಫೈಡ್ ವಾಟರ್ ಅಥವಾ ಪ್ಯೂರಿಫೈಯರ್ ಇಲ್ಲ ಅಂತ ಅನ್ನೋ ಸಂದರ್ಭದಲ್ಲಿ ನೀವು ವಾಟರ್ನ, ಅಂದರೆ ನೀರನ್ನು ಚೆನ್ನಾಗಿ ಕುದಿಸಿ ನಂತರ ಆರಿಸಿ ನಂತರ ನೀವು ಅದನ್ನು ಕುಡಿಬೇಕಾಗುತ್ತೆ. ಯಾಕಂದರೆ ನೀರನ್ನು ಚೆನ್ನಾಗಿ ಕುದಿಸೋದ್ರಿಂದಾಗಿ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾಸ್ ಎಲ್ಲನೂ ಕಿಲ್ ಆಗಿರುತ್ತೆ. ಸೊ ಹಾಗಾಗಿ ಪ್ಯೂರಿಫೈಡ್ ವಾಟರ್ನ ತೊಗೊಳ್ಳೋದು ತುಂಬಾ ಉತ್ತಮ. ಯಾಕಂತಂದರೆ ಎಸ್ಪೆಷಲಿ ರೈನಿ ಸೀಸನಲ್ಲಿ ಆದಷ್ಟು ನೀವು ಕುದಿಸಿ ಆರಿಸಿದ ನೀರನ್ನೇ ನೀವು ಕುಡಿಬೇಕು ಆಗುತ್ತೆ.
ಹಾಗೆಯೇ ಮಳೆಗಾಲದಲ್ಲಿ ತುಂಬ ಡೈಜೆಷನ್ ಸಿಸ್ಟಮ್ ತುಂಬಾ ಸ್ಲೋ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಹೆವಿ ಫುಡ್ ಅಥವಾ ಹೆವಿ ಮೀಲ್ಸನ್ನು ತೊಗೊಳಕ್ಕೆ ಹೋಗಬೇಡಿ, ಅಂದರೆ ಊಟನ ಹೆಚ್ಚಾಗಿ ತಿನ್ನೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಈ ಟೈಮಲ್ಲಿ ಜೀರ್ಣಕ್ರಿಯೆ ತುಂಬ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಆದಷ್ಟು ನೀವು ಹೆಲ್ದಿ ಡಯಟ್ ಅಂದರೆ ತುಂಬ ನ್ಯೂಟ್ರಿಯೆಂಟ್ಸ್ ಅಥವಾ ವಿಟಮಿನ್ಸ್ ಇರೋ ಫುಡ್ಡನ್ನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ದಿನಕ್ಕೆ 3 ಟೈಮ್ಸ್ ನೀವು ಜಾಸ್ತಿ ತಿನ್ನೋದಕ್ಕಿಂತನೂ 3 ಟೈಮ್ಸ್ ತಿನ್ನೋದನ್ನು 4 ಅಥವಾ 5 ಟೈಮ್ಸು ನೀವು ಸ್ವಲ್ಪ ಸ್ವಲ್ಪ ತಿನ್ನೋದ್ರಿಂದಾಗಿ ಡೈಜೆಷನ್ ಸಿಸ್ಟಮ್ ಸಹ ತುಂಬ ಇಂಪ್ರೂವ್ ಆಗುತ್ತೆ. ಹಾಗೆಯೇ ಜ್ಯೂಸಸ್ಸು ಅಷ್ಟೇ, ಪ್ರಿಸರ್ವೇಟಿವ್ ಜ್ಯೂಸಸ್ಸು ಅಥವಾ ಆರ್ಟಿಫಿಷಿಯಲ್ ಇರುವಂತಹ ಜ್ಯೂಸಸ್ನ ತಗೊಳ್ಳೋದಕ್ಕಿಂತ ಫ್ರೆಶ್ ಫ್ರೂಟ್ ಜ್ಯೂಸಸ್ ಅಥವಾ ಕೊಕೊನಟ್ ವಾಟರ್ನ ತಗೊಳ್ಳೋದು ಹೆಲ್ತಿ ಅಂತ ಹೇಳ್ತಾರೆ. ಮತ್ತು ಆದಷ್ಟು ನಿಮ್ಮ ಮನೆಯ ಸುತ್ತಮುತ್ತ ಆದಷ್ಟು ನೀರು ಹೆಚ್ಚಾಗಿ ಹಳ್ಳ ಅಥವಾ ಏನು ಡ್ರಮ್ಗಳಲ್ಲಿ ಆದಷ್ಟು ನೀರನ್ನು ಹೆಚ್ಚಾಗಿ ಸ್ಟೋರ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಈ ರೀತಿ ಸ್ಟೋರ್ ಮಾಡೋದ್ರಿಂದಾಗಿ ನೀರಿನ ಮೇಲೆ ಮಸ್ಕಿಟೋಸ್ ತುಂಬ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಮಸ್ಕಿಟೋಸಿಂದಾಗಿ ಹೆಲ್ತ್ ಕಂಡೀಷನ್ ತುಂಬ ಹಾಳಾಗುತ್ತೆ, ಡೆಂಗಿ ಫೀವರ್ ಬರೋದಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಮಸ್ಕಿಟೋ ಬೈಟ್ಸ್ ಅಂದರೆ ಸೊಳ್ಳೆಗಳ ಕಾಟದಿಂದ ಪಾರಾಗಬೇಕಾಗುತ್ತೆ. ಸೊಳ್ಳೆಗಳು ಎಸ್ಪೆಷಲಿ ಜಾಸ್ತಿ ಬರೋದು ಅಂತಂದರೆ ನೀರು ಜಾಸ್ತಿ ಇರುವಂತಹ ಪ್ರದೇಶಗಳಲ್ಲಿ ಸೊಳ್ಳೆಗಳು ತುಂಬ ಜಾಸ್ತಿ ಇರುತ್ತೆ. ಅಂದರೆ ನೀರಿನ ತುಂಬ ಶೇಖರಣೆ ತುಂಬ ದಿನಗಳಿಂದ ಹಾಗೇ ಇದೆ ಅಂತಂದರೆ ಸೊ ಸೊಳ್ಳೆಗಳ ಉತ್ಪತ್ತಿ ಸಹ ತುಂಬ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಮನೆಯ ಸುತ್ತಮುತ್ತ ಏನಾದರೂ ನೀರು ಸ್ಟೋರ್ ಆಗ್ತಿದೆ ಅಥವಾ ನೀರು ಜಾಸ್ತಿ ದಿನಗಳಿಂದ ಸ್ಟೋರ್ ಆಗ್ತಿದೆ ಅಂತಂದರೆ ಅದನ್ನು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಮತ್ತು 2-3 ಡೇಸ್ ಒನ್ಸ್ ನೀರು, ಫ್ರೆಶ್ ನೀರನ್ನು ಇಟ್ಕೊಳ್ಳಿ. ಅಂದರೆ ವಾಶ್ ಮಾಡೋದಕ್ಕೂ ಸಹ ಫ್ರೆಶ್ ನೀರನ್ನು ಯೂಸ್ ಮಾಡಿ. ಆದಷ್ಟು 2-3 ಡೇಸ್ ಒನ್ಸ್ಗೆ ವಾಟರ್ನ ಯೂಸ್ ಮಾಡ್ಕೊಳ್ಳಿ. ಹಾಗೆಯೇ ಮಸ್ಕಿಟೋ ಬೈಟ್ಸಿಂದ ಎಸ್ಪೆಷಲಿ ಈ ಟೈಮಲ್ಲಂತೂ ಅದರಲ್ಲೂ ಮಳೆಗಾಲದಲ್ಲಿ ಸೊಳ್ಳೆಗಳಿಂದ ಆದಷ್ಟು ನೀವು ಪಾರಾಗಲೇಬೇಕಾಗುತ್ತೆ. ಸೊ ಹಾಗಾಗಿ ಆದಷ್ಟು ಸೊಳ್ಳೆ ಬತ್ತಿಯಿಂದ ಹೊಗೆ ಜಾಸ್ತಿ ಬರೋದ್ರಿಂದಾಗಿ ಸೊಳ್ಳೆ ಲಿಕ್ವಿಡನ್ನು ಯೂಸ್ ಮಾಡಿ ಅಥವಾ ಸೊಳ್ಳೆ ಅಗರಬತ್ತಿ ಬಂದಿದೆ, ಸೊ ಅದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದನ್ನು ಯೂಸ್ ಮಾಡೋದ್ರಿಂದಾಗಿ ಸೊಳ್ಳೆಗಳ ಕಾಟ ತಪ್ಪುತ್ತೆ. ಈ ಸೊಳ್ಳೆಗಳ ಕಾಟದಿಂದಾಗಿಯೇ ತುಂಬ ರೈನಿ ಸೀಸನಲ್ಲಿ ಅದರಲ್ಲೂ ಡೆಂಗಿ ಫೀವರು ತುಂಬ ಜಾಸ್ತಿ ಆಗ್ತಿರುತ್ತೆ. ಈ ಡೆಂಗಿ ಫೀವರಿಂದಾಗಿ ನಮ್ಮ ಬೋನ್ಸ್ ಸ್ಟ್ರೆಂತ್ ಎಲ್ಲ ತುಂಬ ಹಾಳಾಗೋ ಕಾರಣದಿಂದ ಪ್ರೆಗ್ನೆನ್ಸಿಯಲ್ಲಿ ತುಂಬಾ ಕೇರ್ಫುಲ್ಲಾಗಿ ನೀವು ಇರಬೇಕಾಗತ್ತೆ. ಹಾಗಾಗಿ ಆದಷ್ಟು ಸೊಳ್ಳೆ ಬ್ಯಾಟ್ಸನ್ನು ಯೂಸ್ ಮಾಡಿ ಅಥವಾ ಸೊಳ್ಳೆಗಳ ಕಾಟದಿಂದ ಆದಷ್ಟು ಪಾರಾಗೋದಕ್ಕೆ ಟ್ರೈ ಮಾಡಿ. ಅಥವಾ ನೀವು ಸೊಳ್ಳೆ ಮಸ್ಕಿಟೋ ಕಾಯಿಲ್ಸ್ ಲಿಕ್ವಿಡ್ಸ್ ಏನು ಯೂಸ್ ಮಾಡೋದಕ್ಕೆ ನಿಮಗಿಷ್ಟ ಇಲ್ಲ ಅಥವಾ ನಿಮಗೆ ಅಲರ್ಜೀಸ್ ಇದೆ ಅಂತ ನೋಡೋದಾದರೆ ಆದಷ್ಟು ನೀವು ಸೊಳ್ಳೆ ಪರದೆಗಳನ್ನು ಸಹ ಯೂಸ್ ಮಾಡ್ಬೋದು. ಸೊ ಇದರಿಂದಾಗಿಯೂ ಸಹ ನೀವು ಸೊಳ್ಳೆಗಳನ್ನು ಅವಾಯ್ಡ್ ಮಾಡ್ಬೋದಾಗುತ್ತೆ. ಮತ್ತು ಆದಷ್ಟು ಕಂಫರ್ಟಬಲ್ ಆಗಿರುವಂತಹ ಕ್ಲಾತ್ಸನ್ನು ಯೂಸ್ ಮಾಡಿ, ಆದಷ್ಟು ಕಾಟನ್ ಕ್ಲಾತ್ಸನ್ನು ಯೂಸ್ ಮಾಡಿ, ಸಿಂಥೆಟಿಕ್ ಕ್ಲಾತ್ಸನ್ನು ಆದಷ್ಟು ಅವಾಯ್ಡ್ ಮಾಡಿ. ಏಕಂತಂದರೆ ಇದು ಹೀಟ್ ಪ್ರೊವಿಷನ್ ಮಾಡುತ್ತೆ. ಹಾಗಾಗಿ ಸಿಂಥೆಟಿಕ್ ಕ್ಲಾತ್ಸನ್ನು ಆದಷ್ಟು ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ಅವಾಯ್ಡ್ ಮಾಡಿ.